So hi boys, welcome to my new video. ಈಗೇನಪ್ಪ ವಿಷಯ ಅಂದರೆ, ಕರ್ನಾಟಕದ ಅತಿ COSTLIEST HIMALAYAN ಇದು. ಬೂಸ್ಟ್ ಹೇಳ್ತಾ ಇಲ್ಲ, ಬೂಸ್ಟ್ ಹೊಡಿತಾ ಇಲ್ಲ, ಯಾಕಂದರೆ ಇದರಲ್ಲಿ ಅಷ್ಟು ಕೆಲಸ ಇದೆ. ಯಾಕಂದರೆ ಲೈಕ್ ಈ ಗಾಡಿ ಓನರವ್ರನ್ನ ನಾನು ಮೀಟ್ ಮಾಡಿದಾಗ ನಿಮಗೆ ಗೊತ್ತು ಯಾರು ಅಂತ, as usual our brother Ugendar Raju ಅವರು. ಸೊ ಇವಾಗ ಏನಪ್ಪ ವಿಷಯ ಅಂದರೆ, ಇವಾಗ ಈ ಗಾಡೀಲಿ ಏನೇನು ಮಾಡಿದ್ದಾರೆ ಅನ್ನೋದು ವಿಷಯ. ಸೊ ಸ್ಟಾರ್ಟಿಂಗಿಂದ ಅಂತ ಬಂದರೆ ಗಾಡಿ ಪರ್ಫಾರ್ಮೆನ್ಸ್ ಯಾವ ಥರದಿಂದ ಸ್ಟಾರ್ಟ್ ಮಾಡಿದ್ದಾರೆ ಅಂದರೆ, ಫ್ಯೂಯಲ್ ಎಕ್ಸ್ ಒಂದು ನಿಮಗೆ ಗೊತ್ತು, ನನ್ನ ಕಲ್ಕಿಲೂ ಇದೆ, ಇವರು ಮಾಡಿಸಿದ್ರೆ ಫ್ಯೂಯಲ್ ಎಕ್ಸ್ ಪ್ರೋ ಅದು. ಅದ್ರ ಪ್ರೈಸ್ ಬಂದುಬಿಟ್ಟು 10,990, ರೇಸ್ ಡೈನಾಮಿಕ್ಸ್ ವೆಬ್ಸೈಟಲ್ಲಿ ಸಿಗುತ್ತೆ. ಆ್ಯಂಡ್ ಇನ್ನೊಂದು ಸೇಮ್ ಅದಕ್ಕೆ ಇನ್ನೊಂದು ಸ್ವಲ್ಪ ಪವರ್ ಆ್ಯಡ್ ಆನ್ ಆಗಲಿ ಅಂದ್ಬಿಟ್ಟು ಪವರ್ಟ್ರಾನಿಕ್ಸ್ ಇನ್ಸ್ಟಾಲೇಷನ್ ಮಾಡಿದ್ದಾರೆ. ಸೊ ಅದ್ರ ಕಾಸ್ಟು ನಿಮ್ಗೆ ಗೊತ್ತೇ ಇರುತ್ತೆ, ಒಂದು ಸ್ವಲ್ಪ ಮಕಾಯಿಸಿಕೋಬೇಡಿ, 21,000 ಅದು. ಸೊ ಆಮೇಲೆ ಡೈನೋ ಮತ್ತು ನಮ್ಮ ಪರ್ಸ್ನಲ್ ಮ್ಯಾಪಿಂಗ್ಸು ಅದೆಲ್ಲ ಮಾಡಿರೋದಕ್ಕೆ ಗಾಡಿ ನೆಕ್ಸ್ಟ್ ಲೆವೆಲ್ ಪವರಲ್ಲಿದೆ. ಸೊ ಆಮೇಲೆ ಇನ್ನೊಂದು ಏನಪ್ಪ ವಿಷಯ ಅಂದರೆ, ಲೈಕ್ ಈ ಮಾಡಿಫಿಕೇಷನ್ಸ್ ಎಲ್ಲ ಲೈಕ್ ಸೂಪರ್ ಎಂಡ್ ಬೈಕ್ಸಲ್ಲಿ ಯಾವ ಥರ ಮಾಡಿಸ್ತಾರೋ ಆ ಥರ ಮಾಡಿಫಿಕೇಷನ್ಸಲ್ಲೇ ಈ ಬೈಕಲ್ಲಿರೋದು. ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಡಬಲ್ ಟೇಕ್ ಮಿರರು. ಇದ್ರ ಪ್ರೈಸ್ ಬಂದುಬಿಟ್ಟು 19,024 ಚಿಲ್ಲರೆ, 19,024 ಚಿಲ್ಲರೆ.
17, 17,
ಹಾಂ, 17 ಅವ್ನು ನೀವು ಹಾಕ್ಸಾಕ 17 ಅಲ್ಲ, ನಾನು ಬಿದ್ದಾಗ ಎಷ್ಟು ಬಿದ್ದಿತ್ತು?
17. ಅದು ಅಷ್ಟೇ, 18, 18 ಪ್ಲಸ್.
18, ಹಾಂ ಸಾರಿ 18, 18 ಒಳಗೆ ಅಂದ್ಕೊಳ್ಳಿ. ಆ ಫಿಟ್ಟಿಂಗು ಅದು ಇದು ಎಲ್ಲ ಸೇರಿ ಆಗುತ್ತೆ 18. ಆಮೇಲೆ ನೀವು ಇನ್ನೊಂದು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಈ ಲೈಟ್ಸು
GR
deadliest lights ಇದು. ಯಾಕಂದರೆ ತುಂಬ ರೈಡ್ ಮಾಡಿದ್ದೀವಿ, ತುಂಬ ರೈಡ್ ಆಯಿತು, ನೈಟ್ ರೈಡ್ಸ್ ತುಂಬ ಮಾಡ್ತಿದ್ದೀವಿ. ಒಂದು KSRTC ಬಸ್ನ ನಾವು ಸೈಡ್ಗೆ ಹಾಕ್ತಿದ್ದೀವಿ. ಅಂದರೆ ಲೈಕ್ ನಾವೇನು ಅವ್ರಿಗೆ ಪ್ರಾಬ್ಲಮ್ ಮಾಡ್ತಾ ಇಲ್ಲ, ತುಂಬ ಐ ಬೀಮ್ ಹಾಕೊಂಡ್ಬರ್ತಾರೆ ಆಪೋಸಿಟ್ಟು. ಲೈಕ್ ಅವ್ರಿಗೆ ಒಂದು ಒಳ್ಳೆ ಉತ್ತರ ಕೊಡಬೇಕು ಅಂದ್ಬಿಟ್ಟು ನಾವು ಈ ಥರ ಲೈಟ್ ಹಾಕ್ಸಿರೋದು. ನಾವು ಯಾರಿಗೂ ತೊಂದರೆ ಕೊಡೋದಿಲ್ಲ, ನಮಗೆ ತೊಂದರೆ ಕೊಟ್ಟಾಗ ನಾವು ಖಂಡಿತವಾಗ್ಲೂ ರೋಡಲ್ಲಿರೋರ್ಗೆ ತೊಂದರೆ ಕೊಟ್ಟೇ ಕೊಡ್ತೀವಿ. ಸೊ ಅದು ಬಿಟ್ಟರೆ ಇನ್ನು ಈ ಗಾಡೀಲಿ ಏನೇನಿದೆ ಅಂದರೆ, ಬಾಗ್ ಬಸ್ಟರ್ ಹ್ಯಾಂಡ್ ಗ್ರಿಪ್ಸು ನೀವು ನೋಡ್ತಿರ್ಬೋದು. ಇದು ಬಾಗ್ ಬಸ್ಟರ್ ಹ್ಯಾಂಡ್ ಗ್ರಿಪ್ಸು. ಇದು ನಾರ್ಮಲ್ ಗ್ರಿಪ್ಸ್ಗಿಂತೂ ನೆಕ್ಸ್ಟ್ ಲೆವೆಲ್ ಗ್ರಿಪ್ಸ್ ಇದು. ಯಾಕಂದರೆ ಕಂಫರ್ಟ್ ಇರುತ್ತೆ, ಎಷ್ಟೇ ಸ್ವೆಟ್ ಆದ್ರೂ ಅದ್ರ ಮೇಲೆ ಕೂರಲ್ಲ. ಆಮೇಲೆ ಎಷ್ಟೇ ಗಾಡಿ ಮೇಲೆ ಒಂದು ನಾವೇ ಒಂದು ಫೀಲ್ ಕೊಡುತ್ತೆ ಗಾಡಿ ನಾವು ಓಡಿಸ್ತಾ ಇದ್ದೀವಿ ಚೆನ್ನಾಗಿ ಅಂತ, ಅದೊಂದು. ಆಮೇಲೆ ಇನ್ನೊಂದು, ಎಲ್ಲರೂ ತಿರುಗಿ ನೋಡೋದು ಮೇಯ್ನ್. ಒಂದು ಗಾಡಿ ಬರ್ತಿದೆ ಅಂದರೆ ಒಂದು ತಿರುಗಿ ನೋಡೋದಕ್ಕೆ ಒಂದು ಕಾರಣ ಬೇಕು. ಆ ಕಾರಣ ಏನು ಅಂದರೆ devil full system exhaust. So ಇದ್ರ ಬೆಲೆ ಎಷ್ಟು ಅಂದರೆ 26,000. ಇದ್ರ ಎಕ್ಸಾಸ್ಟ್ ಕಾಸ್ಟ್ ಬಂದ್ಬಿಟ್ಟು 16,000. ಆ್ಯಂಡ್ ಇನ್ನು ರಿಮೈನಿಂಗ್ ಅಮೌಂಟು ಅಷ್ಟಕ್ಕೆ ಅಂದ್ಕೊಳ್ಳಿ.
pipe.
ಆಮೇಲೆ ಇನ್ನೊಂದು, ಈಗ ನೆಕ್ಸ್ಟ್ ಅಪ್ಗ್ರೇಡೇಷನ್ ಏನಪ್ಪ ಅಂದರೆ ಕ್ಯಾಮ್ ಶಾಫ್ಟ್ ಚೇಂಜ್ ಮಾಡೋಣ ಅಂತ ಇದ್ದೀವಿ ನಾನು ಅವರು ಒಟ್ಟಿಗೆ. ಸೊ ಅದೊಂದು ಕ್ಯಾಮ್ ಶಾಫ್ಟ್ ಒಂದು ಚೇಂಜ್ ಆದರೆ like the Himalayan class will be different ನಮ್ಮದು.
ನಮ್ದೇನಪ್ಪ ಪ್ಲ್ಯಾನ್ಸ್ ಅಂದರೆ, ಏನಕ್ಕೆ ಇಷ್ಟೊಂದು ಇನ್ವೆಸ್ಟ್ ಮಾಡ್ತಿದ್ದೀರಾ ಬೈಕ್ ಮೇಲೆ, ಏನಕ್ಕೆ ರಿಕ್ವೈರ್ಡ್ ಇಲ್ವಲ್ಲ, ನೀವು ಇನ್ನೊಂದು ಕಾಪ್ ಮಾಡ್ಬೋದು ಅಂತ ತುಂಬ ನೋಡ್ತಾ ಇದ್ದೀವಿ. Even in KTMs, even in BMW, ಯಾವ ಗಾಡಿನೂ ಪರ್ಫೆಕ್ಟ್ ಇಲ್ಲ. ನಾವು ಪರ್ಫೆಕ್ಟ್ ಮಾಡ್ಕೊಬೇಕು, ಯಾವುದು ಪರ್ಫೆಕ್ಟಾಗಿ ಬರೋಲ್ಲ. ಎಲ್ಲ ಅಂದ್ಬಿಡ್ತಾರೆ ನಂಗೊಂದು ಪರ್ಫೆಕ್ಟ್ ಬೈಕ್ ಬೇಕು, ಪರ್ಫೆಕ್ಟಾಗಿರ್ಬೇಕೆಲ್ಲ ಅಂತ. ಯಾವುದು ಪರ್ಫೆಕ್ಟ್ ಇಲ್ಲ. ಇವನ್ 1250 GSಗೂ ಪ್ರಾಬ್ಲಮ್ಸ್ ಇದೆ. ಸೊ ಅದನ್ನು ತಲೇಲಿ ಇಟ್ಕೊಂಡು ನಿಮ್ಮ ಗಾಡಿನ ಯಾವತ್ತಿದ್ರೂ ಬೇರೆಯವ್ರ ಮಾತು ಕೇಳದೆ, ಇನ್ನೊಬ್ರು ಬ್ರ್ಯಾಂಡ್ನ ಹಾಳು ಮಾಡ್ತಾರಲ್ಲ ಅವ್ರ ಮಾತೆಲ್ಲ ಕೇಳದೆ, ನಿಮ್ಗೆ ಯಾವ ಕಂಫರ್ಟ್ ಇರುತ್ತೆ ಆ ಗಾಡಿ ಆಪ್ ಮೇಲೆ ಹೋಗಿ ಅಷ್ಟೇ. ಆಮೇಲೆ ಇದ್ರದ್ದು ಒಂದು ಸತಿ ಸೌಂಡ್ ಕೇಳಿಸ್ಬಿಡ್ತೀನಿ ನಾನು. ಸೊ ನೋಡ್ತಿರ್ಬೋದು, ಕೇಳಿಸ್ಕೊಳ್ಳಿ. ಸೊ ಇದು ಫುಲ್ ಸಿಸ್ಟಮ್ಮು. ಕೇಳ್ತೀರಾ ಸಿಟಿಲೇನು ಪ್ರಾಬ್ಲಮ್ ಆಗಲ್ವಾ ಹಾಗೆ ಹೇಗೆ ಅಂತ. ಪೊಲೀಸು ಹಿಡಿತಾರೆ, ಹಿಡಿಯಲ್ಲ ಅಂತಲ್ಲ, ನೀವು ಓಡಿಸೋ ರೀತಿ ಇರುತ್ತೆ ಸಿಟಿಲಿ. ಸಿಟಿಲಿ ಬರೋ ಅಂದ್ಕೊಂಡು ಹೋದರೆ ನೀವು ನಾರ್ಮಲ್ ಗಾಡಿ ಇಟ್ಕೊಂಡ್ರೂ ಹಿಡಿತಾರೆ. ಇದು ತಕ್ಕಂಗೆ ಅದು ಎಲ್ಲಿ ನಾವು ಎಲ್ಲಿ ಸೌಂಡ್ ಮಾಡ್ಬೇಕು ಅಲ್ಲಿ ಸೌಂಡ್ ಮಾಡಬೇಕು. ತುಂಬ ಊರಿನ ಪ್ರದೇಶಗಳಿಗೆ ಹೋದಾಗ ಕಮ್ಮಿ ಮಾಡ್ಕೊಬೇಕು. ಈ ಥರ ಟ್ರಯಲ್ಸಲ್ಲಿ ಬಂದಾಗ ನಿಮ್ಮದೇನೆ ಹಬ್ಬ, ಯಾರು ಏನು ನಿಮ್ಮನ್ನು ಬಂದು ಕೇಳೋರು ಇರಲ್ಲ. ಸಿಟೀಲಿದ್ದಾಗ ಆಮೇಲೆ ಊರುಗಳ್ಗೆ ಹೋದಾಗ, ಅಂದರೆ ಊರಿನ ಜನ ಒಂದು ಊರಿರುತ್ತಲ್ಲ ಅಲ್ಲಿ ಹೋದಾಗೆಲ್ಲ ಸೌಂಡ್ ಕಮ್ಮಿ ಮಾಡ್ಕೊಳ್ಳಿ. ಹೈವೇಸಲ್ಲೆಲ್ಲ ಆ್ಯಸ್ ಯೂಶುವಲ್ಲು, ನಮಗಿಂತ ಬರ್ರೋ ಬರ್ರೋ ಅಂತ ಬರೋ ಸೌಂಡ್ಗಳೆಲ್ಲ ಬರ್ತಾವೆ ಗಾಡಿಗಳು, ಅದೇನು ತೊಂದರೆ ಇಲ್ಲ. ಆ್ಯಂಡ್ ಇನ್ನೊಂದೇನೆಂದರೆ MRF tyres change ಮಾಡಿದ್ದಾರೆ, ನೀವು ನೋಡ್ತಿರ್ಬೋದು. MRF ಮೂಗ್ರಿಪ್ಪು. ಇದು ಏನಕ್ಕೆ ಚೇಂಜ್ ಮಾಡಿಸಿದ್ದು ಅಂದರೆ, ರಿಯೈಸ್ ಅಂತ ಒಂದು ಟೈರ್ಸ್ ಇದೆ. ಇವತ್ತವರೆಗೂ ಯಾರು ಅದ್ರ ಮೇಲೆ ಆನೆಸ್ಟ್ ಒಪಿನಿಯನ್ ಕೊಟ್ಟೇ ಇಲ್ಲ. ಕಂಪ್ಲೇಂಟ್ಸ್ಗಳು ಬರ್ತಾ ಇದೆ, ನಾವು ಜೊತೆಯಲ್ಲೇ ಇದ್ದೀವಿ, ವಿಡಿಯೋಸ್ಗಳಿದೆ ನಮ್ಮ ಹತ್ರ. If Reais is watching this video, please do contact us. ತುಂಬ ರೋಲ್ ಹೊಡಿತಿದೆ ಅವರು. ನಮ್ಮ ಉಗೇಂದರ್ ಅವ್ರು ಏನು ಕಮ್ಮಿ ಗಾಡಿ ಓಡಿಸಲ್ಲ, ಅವರು ಸೂಪರಾಗಿ ಹೊಡಿತಾರೆ ಗಾಡಿ. ಒಂದು ಟಯರಿಂದ ಅವ್ರೆಲ್ಲೂ ಬರೋಕ್ಕಾಗ್ತಿಲ್ಲ. ಒಂದು ಚಿಕ್ಕ ಪುಟ್ಟ ಈ ಥರ ಮಣ್ಣು ರೋಡ್ಗಳಿದ್ರೆ ರೋಲ್ ಹೊಡಿತಾ ಇದೆ. ಸೊ ಸ್ವಲ್ಪ ನೋಡ್ಕೊಳ್ಳಿ, ಯಾಕಂದರೆ ಬರೀ ಪ್ರಮೋಷನ್ ಕೊಟ್ಬಿಟ್ಟು ಬರೀ ಪ್ರಮೋಷನ್ ಮೇಲೇ ಗಮನ ಕೊಡೋದಲ್ಲ. Even you should look after the complaints, what the customer ಏನು ಬೇಕಾಗಿರುತ್ತೆ ಅವ್ರಿಗೆ ಅದನ್ನು ನೀವು ನೋಡಬೇಕು. ನಾವು ತುಂಬ ಜನ ಕಾಂಟ್ಯಾಕ್ಟ್ ಮಾಡಿದ್ವಿ, ಅವರು ಸೇಲ್ ಮಾಡ್ತಿರೋರೇ ಹೇಳ್ತಾ ಇದ್ದಾರೆ Tyre ಸರಿ ಇಲ್ಲ.
Talk block.
ಇದನ್ನ ಟೈರ್ ಆ ರಿಯೈಸ್ ಟೈರ್ಸ್ ತೊಗೊಂಡಿದ್ದು ಟಾಕ್ ಬ್ಲಾಕಲ್ಲೇ. ಟಾಕ್ ಬ್ಲಾಕ್ ಕನ್ಸರ್ನ್ ಪೀಪಲನ್ನು ಹಾಗೆ ಹೇಳ್ತಾ ಇದ್ದಾರೆ, ರಿಯೈಸ್ ಕಂಪ್ಲೇಂಟ್ಸ್ ಜಾಸ್ತಿ ಬರ್ತಿದೆ ಅಂತ. ಸೊ MRF change ಮಾಡಿದ್ವಿ. ಸೊ MRF change ಮಾಡ್ಸೋಕೆ ಏನು ಕಾರಣ ಅಂದರೆ, ನಾನು ಚೇಂಜ್ ಮಾಡಿಸಿದ್ದೆ. ನಾನು 10,000 ಕಿಲೋಮೀಟ್ರ್ ಹೊಡೆದಿದ್ದೀನಿ, ಇವತ್ತವರೆಗೂ ಒಂದು ಪ್ರಾಬ್ಲಮ್ ಬಂದಿಲ್ಲ, ಎಲ್ಲೂ ರೋಲ್ ಹೊಡೆದಿಲ್ಲ. ಆಮೇಲೆ ಇನ್ನೊಂದೇನಪ್ಪ ಇದರಲ್ಲಿ ಗಾಡಿ ಸ್ಪೆಷಾಲಿಟಿ ಏನು ಅಂದರೆ suspension, next level suspension. Normal suspension ಅಲ್ಲವೇ ಅಲ್ಲ ಈ ಗಾಡೀಲಿರೋದು, ನೆಕ್ಸ್ಟ್ ಲೆವೆಲ್ ಸಸ್ಪೆನ್ಷನ್ ಇದೆ. ಝೆಡ್ಲಿಂಗ್ ಸಸ್ಪೆನ್ಷನ್ ಅಂತ ಅದು. ಯಾಕಂದ್ರೆ ಅದು ಅಪ್ಗ್ರೇಡ್ ಮಾಡಿದಾಗ್ಲಿಂದ ಅದು ಯಾವುದು ತುಂಬ ಪಾಸಿಟಿವ್ ಫೀಡ್ಬ್ಯಾಕ್ಸ್ ಇದೆ. So why don't we try ಅಂತ ಅಂದ್ಬಿಟ್ಟು ನಾವು ಟ್ರೈ ಮಾಡಿದ್ವಿ. ನೆಕ್ಸ್ಟ್ ಲೆವೆಲ್ ಇದೆ ಗುರು ರೋಡಲ್ಲಿ. ಆಮೇಲೆ ಕೆಲವೊಂದು ಕಡೆ ಹಂಸು ಗಿಮ್ಸ್ ಅದೆಲ್ಲ ಬಂದರೆ ನೋಡ್ತಾನೆ ಇಲ್ಲ, ಹಾರಿಸ್ತಾ ಇದ್ದೀವಿ.
ಕಂಫರ್ಟ್ ಇದೆ. ಅಂದರೆ ಲೈಕ್ Wood seat ಮೇಲೆ ಕೂತಂಗೆ ಆಗ್ತಿಲ್ಲ.
Customise.
ಸಿ, ಯಾವಾಗ್ಲೂ ನಾವು ಸ್ಟಾಕ್ ಸಸ್ಪೆನ್ಷನ್, ಸ್ಟಾಕ್ ಗಾಡಿ ಸ್ಟಾಕ್ ಆಗೇ ಇರುತ್ತೆ. We can't expect super bike from that. Stock ಗಾಡಿ ಸ್ಟಾಕಲ್ಲಿ ಏನು ಕೊಟ್ಟಿರ್ತಾರೆ ಅದ್ರ ಪರ್ಫಾರ್ಮೆನ್ಸ್ ಅಷ್ಟಕ್ಕೆ ಮಾಡುತ್ತೆ. ಅದ್ರ ಮೇಲೆ ನಾವು ಮೀರಿದ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಆಯಿತಾ? ಇದನ್ನು ಅರ್ಥ ಮಾಡ್ಕೊಬೇಕು ಗಾಡಿ ತೊಗೊಳ್ಳೋರು, ಗಾಡಿ ಓಡಿಸ್ತಿರೋರು, ಗಾಡಿ ಬಗ್ಗೆ ಮಾತಾಡೋರು ಇದನ್ನ ಅರ್ಥ ಮಾಡ್ಕೊಬೇಕು. ನಾವು ಅಪ್ಗ್ರೇಡ್ ಮಾಡೋದ್ರಲ್ಲಿರುತ್ತೆ. ಸ್ಟಾಕ್ ಗಾಡಿ ತೊಗೊಂಬಂದ್ಬಿಟ್ಟು KTM ಜೊತೆ ನಿಲ್ಲಿಸ್ಬಿಟ್ಟು ಹೊಡಿ ರೇಸು ಅಂದರೆ ಎಲ್ಲಿ ಹೊಡಿಯುತ್ತೆ ಅದು? 4.5 ಲಕ್ಷದ ಗಾಡಿ, 4.5 ಲಕ್ಷದ ಗಾಡಿಗೆ 4.5 ಲಕ್ಷದ ತಕ್ಕಂಗೆ ಮಾಡಿರ್ತಾರೆ. ಝೆಡ್ಲಿಂಗ್ ಸಸ್ಪೆನ್ಷನ್ ಏನಪ್ಪ ಉಪಯೋಗ ಅಂದರೆ, ಇದು selfie custom made according to your weight. ಇದು ನೋಡ್ತಾ ಇರ್ಬೋದು, ಒಳಗಿದೆ ಸ್ಪ್ರಿಂಗ್ಸ್ ಎಲ್ಲ.
ಓಕೆ.
ಆಮೇಲೆ ಇಲ್ಲಿ ಹಿಂದೆ ನೋಡ್ಬೋದು ರೆಡ್ ಕಲರ್. ನೋಡಿ, ನಿಮ್ಗೆ ಕಾಣಿಸ್ತಿದ್ಯಾ ರೆಡ್ ಕಲರ್? ಇದು ಎಲ್ಲ ಗಾಡಿಲೂ ಬ್ಲ್ಯಾಕ್ ಇದೆ, ಇದರಲ್ಲಿ ರೆಡ್ ಇದೆ ಅಂದರೆ ಸಸ್ಪೆನ್ಷನ್ ಚೇಂಜ್ ಇದೆ ಅಂತ ಅರ್ಥ. ಝೆಡ್ಲಿಂಗ್ ಅವ್ರದ್ದು ಏನಪ್ಪ ವಿಶೇಷ ಅಂದರೆ, ನಮ್ಮ ವೆಯ್ಟು, ನಮ್ಮ ಹೈಟು, ನಾವು ಯಾವ ಥರ ಗಾಡಿ ಓಡಿಸ್ತೀವಿ, ಲೈಕ್ ಫುಲ್ ಟೂರಿಂಗಾ ಇಲ್ಲ ಫುಲ್ ಆಫ್ ರೋಡಾ, ಯಾವ ಥರ ಓಡಿಸ್ತೀವಿ ಆ ಥರ ಡಿಸೈನ್ ಮಾಡಿ ಕಳಿಸ್ತಾರೆ.
Pillion.
ಇಲ್ಲ, ಇಲ್ಲಿ ನೋಡ್ತಿರ್ಬೋದು ನೀವು ಫ್ರಂಟ್ ಸಸ್ಪೆನ್ಷನ್ ಚೇಂಜ್ ಆಗಿರೋದು.
Adjustable.
Adjustable ಇದು. ಇದು ಸಸ್ಪೆನ್ಷನ್ ಅಡ್ಜಸ್ಟಬಲ್ ಇದೆ. ಸುಮ್ಮನೆ ಸಸ್ಪೆನ್ಷನ್ ಹಾಕ್ಬಿಟ್ಟು ಏನೋ ಕೊಟ್ಬಿಟ್ಟಿದ್ದಾರೆ ಹೇಳ್ದಂಗೆ ಅನ್ನಂಗಲ್ಲ. We can adjust, ನಮ್ಗೆ ಹೆಂಗೆ ಬೇಕು ಹಂಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಬೋದು. ಪಿಲಿಯನ್ ಇದ್ದಾರಾ ಇಲ್ಲ ನೀವು ಪ್ಯಾನಿಯರ್ ಬಾಕ್ಸ್ ಹಾಕ್ತೀರಾ, ಲೈಕ್ ಫಾರ್ಮ್, ಈಗ ಒಂದು ಫಾರ್ಮ್ ಇರುತ್ತಲ್ಲ, ನಾವೇನೇ ಒಂದು ಬರ್ದ್ಕೊಡ್ಲಿಕ್ಕೆ ಮಾಡಲಿಕ್ಕೆ ನಮ್ಮ ಡೀಟೇಲ್ಸ್ ಥರ, ಆ ಥರ ಒಂದು ಫಾರ್ಮ್ ಕೊಡ್ತಾರೆ. ಆ ಫಾರ್ಮಲ್ಲಿ ನಾವು ಎಂಟ್ರಿ ಮಾಡಿಬಿಟ್ಟು ಅವ್ರಿಗೆ ಕಳಿಸಿದ್ರೆ ನಮ್ಗೆ ಯಾವ ಥರ ಬೇಕೋ ಆ ಥರ ಮಾಡಿಕೊಡ್ತಾರೆ. ನಮಗೆ ಈ ಎರಡು ಸಸ್ಪೆನ್ಷನ್, ಫ್ರಂಟ್ ಮತ್ತು ರೇರ್ ಸಸ್ಪೆನ್ಷನ್ ಬಿದ್ದಿದ್ದ ಬೆಲೆ ಬಂದು 30,000 ಹತ್ತತ್ರ ಬೆಲೆ ಬಿದ್ದಿದೆ. ಆ್ಯಂಡ್ ಇದಕ್ಕೆ ಸಪ್ರೇಟ್ ಆಯಿಲ್ ಬರುತ್ತೆ. ನೀವೇನಾದ್ರು ಬೇರೆ ಸ್ಟೇಟ್ಸಲ್ಲಿದ್ದು ಬೇರೆ ಜಾಗದಲ್ಲಿದ್ದರೆ ಅವ್ರಿಗೆ ಡೈರೆಕ್ಟ್ ಇನ್ಸ್ಟಾಗ್ರಾಮ್ DM ಮಾಡ್ಬೋದು. ಪ್ರತಿಯೊಂದು ಸಿಟಿಲೂ ಅವ್ರಿಗೆ ಒಂದೊಂದು ಕೊಲ್ಯಾಬ್ಸ್ ಇದೆ ದೊಡ್ಡ ದೊಡ್ಡ ಗ್ಯಾರೇಜ್ಗಳಿಗೆ. ಆ ಝೆಡ್ಲಿಂಗ್ ಅವ್ರಿಗೆ ಬ್ಯಾಂಗ್ಳೂರಲ್ಲಿ HSR layout ಹತ್ರ ಹೈಲ್ಯಾಂಡರ್ ಅಂತ ನೀವು ಕೇಳಿರ್ಬೋದು ತುಂಬ ಜನ. ಆ ಹೈಲ್ಯಾಂಡರಲ್ಲಿ ಇವ್ರದ್ದು ಕೊಲ್ಯಾಬ್ ಇದೆ. ಸೊ ಅವರು ರೆಡಿ ಮಾಡಿಕೊಡ್ತಾರೆ. ನಿಮ್ಮ ಸಸ್ಪೆನ್ಷನ್ ಎಲ್ಲ ಹಾಕೋಕ್ಕೆ 1000 ಒಳಗೆ ಅದೆಲ್ಲ ಆಗುತ್ತೆ. ಸೊ ಕೊಡಲೇಬೇಕು, ಯಾಕಂದರೆ ಹಳೇನ ಬಿಚ್ಚಿ ಹೊಸದು ಹಾಕ್ತಾರಲ್ಲ, ಅಟ್ಲೀಸ್ಟ್ ಅವ್ರು ಲೇಬರ್ ಚಾರ್ಜಸ್ ಚಾರ್ಜ್ ಮಾಡೇ ಮಾಡ್ತಾರೆ. ಆ್ಯಂಡ್ ಮೋರ್ ಓವರ್ ಇನ್ನೊಂದೇನಪ್ಪ ಅಂದರೆ, ಆ್ಯಂಡ್ ಈ ಡೆವಿಲ್ಸ್ ಫುಲ್ ಸಿಸ್ಟಮ್ ಸಪೋರ್ಟ್ ಮಾಡಲಿಕ್ಕೆ, ಆಮೇಲೆ ಪವರ್ಟ್ರಾನಿಕ್ ಸಪೋರ್ಟ್ ಮಾಡಲಿಕ್ಕೆ, ಆಮೇಲೆ ಫ್ಯೂಯಲ್ ಎಕ್ಸ್ನ ಸಪೋರ್ಟ್ ಮಾಡಲಿಕ್ಕೆ ಸ್ಟಾಕ್ ಸ್ಪಾರ್ಕ್ ಪ್ಲಗ್ ಸಾಲಲ್ಲ. So you need a better spark plug. So ಇವರು ಗಾಡೀಲಿ ಇರೋದು NGK spark plug ಅಂತ. ಅದು with coil, with connection wire and with spark plug. ಅದ್ರ ಬೆಲೆ ಬಂದುಬಿಟ್ಟು 3,000 ಹತ್ತತ್ರ ಇದೆ. ಯಾಕಂದರೆ ಈಗ ಪ್ರೈಸ್ ತುಂಬ ಡಿಫ್ರೆನ್ಸಸ್ ಇದೆ. ಸೊ ಅದಕ್ಕೆ ಹತ್ತತ್ರ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ನಾನೊಂದು ಹೇಳೋದು ಮತ್ತು ನೀವು ಅಂಗಡಿಗೆ ಒಂದು ಕೇಳೋದು, ಅದು ಫಂಬಲ್ ಆಗಬಾರ್ದು ಯಾರಿಗೂ, ಅದಕ್ಕೇ. ಆ್ಯಂಡ್ ಮೋರ್ ಓವರ್ ಇದರಲ್ಲಿ ಇರೋದು ಸ್ಪ್ರಾಕೆಟ್ ಬಂದು ಸ್ಟಾಕ್ದಲ್ಲ, 40 teeth sprocket.
The initial pull is amazing ಈ ಗಾಡೀಲಿ. ಇನಿಷಿಯಲ್ ಪುಲ್ಲು ಸಖತ್ತಾಗಿದೆ ಈ ಗಾಡೀಲಿ. ಅದು ನೀವು ಯಾವ ಥರ ಟೀತ್ ಚೂಸ್ ಮಾಡ್ತೀರಾ, ಚೈನ್ ಸ್ಪ್ರಾಕೆಟ್ ಟೀತ್ ಮೇಲೂ ಚೂಸ್ ಆಗುತ್ತೆ. ಯಾಕಂದರೆ 40 teeth is compared for complete road touring and minimal off roading. ನನ್ನ ಹತ್ರ ಇರೋದು 38 ಟೀತು. ಅದು ಲೈಕ್ ಮಿಡ್ ವರ್ಷನ್ ಅದು. ಅದಕ್ಕೂ ಆಗುತ್ತೆ, ಇದಕ್ಕೂ ಆಗುತ್ತೆ. ಅಲ್ಲೂ ಕಾಲಿಡ್ಬೋದು, ಇಲ್ಲೂ ಕಾಲಿಡ್ಬೋದು. ಆಫ್ ರೋಡು ಮಾಡ್ಬೋದು, ರೋಡ್ ಟೂರಿಂಗು ಮಾಡ್ಬೋದು. ಬಟ್ ನನ್ನೊಂದು ಸ್ವಲ್ಪ ಇನಿಷಿಯಲ್ ಪವರ್ ಕಮ್ಮಿ, ಯಾಕಂದರೆ ಟೀತ್ ಕಮ್ಮಿ ಇದೆ ಅಲ್ವಾ, ಅದಕ್ಕೆ. ಆಮೇಲೆ ಈ ಗಾಡೀಲಿ ಆಟೋ ಇಂಜಿನ್ ಅದು ಟೈಲ್ ರ್ಯಾಕ್ ಇದೆ. ಇವ್ರು ಜಾಸ್ತಿ ಟಾಪ್ ಬಾಕ್ಸ್ ಯೂಸ್ ಮಾಡಲ್ಲ, ಸಾಫ್ಟ್ ಲಗೇಜಸ್ಸೇ. ಬಟ್ ಒಂದು ಲುಕ್ ಕಾಣಲಿ ಅಂದ್ಬಿಟ್ಟು ಒಂದು ಟೈಲ್ ರ್ಯಾಕ್ ಹಾಕ್ಸಿದ್ದಾರೆ. ಆಮೇಲೆ ಇನ್ನೆಲ್ಲ ಬಿಟ್ಟರೆ ಇನ್ನೆಲ್ಲ ನಾರ್ಮಲ್ಲೇ. ಬಟ್ ಕಾಸ್ಟ್ಲಿಯೆಸ್ಟ್ ಹಿಮಾಲಯ ಯಾಕೆ ಹೇಳಿದೆ ಅಂದರೆ, performance and the upgrades what we did, it's a one time investment. ಪದೇ ಪದೇ ಈಗ HAG ತೊಗೊತೀರಾ, ಮ್ಯಾಡ್ ಡಾಗ್ ತೊಗೊತೀರಾ, ಎಲ್ಲ ತೊಗೊತೀರಾ, ತೊಗೊಳ್ಳಿ, ಬೇಡ ಅನ್ನಲ್ಲ. ಅದಂದರೆ ನಿಮ್ಮ ಖರ್ಚದು, ಅದು ನಿಮ್ದೇನಿರುತ್ತೋ ಆಸೆ, ನೀವೇನು ಇದು ಮಾಡ್ತಿರ್ತೀರಾ, ನಿಮ್ಮ ಕಷ್ಟಗಳೇನಿರುತ್ತೋ ಅದು ನಿಮ್ಮದು. ಸೊ ಒಂದು ವರ್ಷನೇ ಕಾದು ಒಂದು ಒಳ್ಳೆ ಇನ್ವೆಸ್ಟ್ಮೆಂಟ್ ಮಾಡೋಣ ಅಂತ. ಯಾಕಂದರೆ ನಾವು ಎಲ್ಲ ಥರನೂ ಹಾಕ್ಸಿದ್ದೀವಿ ಗಾಡೀಲಿ, ನಾವು ಇಂಥದ್ದು ಹಾಕ್ಸಿಲ್ಲ, ಇಂಥದ್ದು ಬಿಟ್ಟಿಲ್ಲ ಅಂತ ಇಲ್ಲ. ಸೊ ಈಗ ತೊಗೊಳ್ಳೋರ್ಗೆ, ತೊಗೊಂಡಿರೋರ್ಗೆ ಪ್ರಾಬ್ಲಮ್ ಮಾಡ್ಕೊಬೇಡಿ, ತೊಗೊಂಡ್ರೆ ಒಳ್ಳೇದೇ ತೊಗೊಂಬಿಡಿ ಒಂದೇ ಸತಿ ಅಂತ ನಾನು ಗೈಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಎಲ್ರಿಗೂ ತುಂಬ ಜನ ಗೊತ್ತೇ ಗೊತ್ತು ಹಿಮಾಲಯನ್ ಮಿರರ್ ಎಷ್ಟು ಚೆನ್ನಾಗಿದೆ ಅಂತ. ಸ್ಟಾಕ್ ಮಿರರ್ಸು ನೀವೇ ಅಬ್ಸರ್ವ್ ಮಾಡಿರ್ತೀರ. 60-70ಗೆ ಹೋದರೆ ವೈಬ್ರೇಷನ್ಸ್ ಆಗುತ್ತೆ. ಟೂರಿಂಗ್ ಮಿರರ್ಸು ಅಷ್ಟೇ, 130 ಕ್ರಾಸ್ ಆದಮೇಲೆ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ನಾವು ಡಬಲ್ ಇಂಟೇಕ್ ಹಾಕ್ಸೋದಕ್ಕೆ ಕಾರಣ ಅದೇನೆ. ಅಂದರೆ ಲೈಕ್ ಓವರ್ ಸ್ಪೀಡಿಂಗ್ ಅಂದರೆ ಎಲ್ಲಿ ಸ್ಪೀಡ್ ಮಾಡ್ಬೇಕು ಮಾಡೇ ಮಾಡ್ತೀವಿ. ಆಮೇಲೆ ಇನ್ನೊಂದು ಮಿರರ್ಗಳು ಕಟ್ಟಾಗ್ಬಿಡುತ್ತೆ, ಕೆಲವೊಂದು ಇದಾಗ್ಬಿಡುತ್ತೆ. ಸೊ ಇದು ಆ ಥರ ಅಲ್ಲ, ಬಿದ್ರೂ ರೊಟೇಟ್ ಆಗಿಬಿಡುತ್ತೆ. ಇಲ್ಲಿ ಇದೆಯಲ್ಲ ಇದು ಬಾಲು, ಈ ಬಾಲ್ ಇರೋದ್ರಿಂದ ಬಿದ್ರೂ ಹಿಂಗೆ ತಿರುಗ್ಬಿಡುತ್ತೆ, ಇಲ್ಲ ಹಿಂಗೆ ತಿರುಗ್ಬಿಡುತ್ತೆ. ಇದು ಬ್ರೇಕ್ ಆಗೋ ಚಾನ್ಸ್ ಇಲ್ಲ, ಅಂಟಿಲ್ ಆ್ಯಂಡ್ ಅನ್ಲೆಸ್ ತುಂಬ ವರ್ಸ್ಟ್ ಸಿನಾರಿಯೋಸ್ ಆದಾಗ ಇದು ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ. See, everything is not perfect, we must make that perfect ಅಷ್ಟೇ. ನಾವು ಪರ್ಫೆಕ್ಟ್ ಮಾಡ್ಕೊಬೇಕು, ಯಾವುದು ಪರ್ಫೆಕ್ಟ್ ಆಗಿರಲ್ಲ. ಸೊ ಇಲ್ಲಿಗೆ ನನ್ನ ಬ್ರದರ್ ಅವ್ರದ್ದು ಕಾಸ್ಟ್ಲಿಯೆಸ್ಟ್ ಹಿಮಾಲಯ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ದಯವಿಟ್ಟು ಅವ್ರಿಗೆ DM ಮಾಡಿ, ಅವ್ರು ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಆ್ಯಂಡ್ ಅವ್ರು ಒಂದೇ ಒಂದು ಪ್ರಾಡಕ್ಟ್ ತೊಗೊಳಕ್ಕಿಂತ ಮುಂಚೆ the way he work on it is next level. ಅವರಿಂದನೇ ಅರ್ಧ ನಾವು ಬೈಕ್ ಬಗ್ಗೆ, ಪ್ರಾಡಕ್ಟ್ಸ್ ಬಗ್ಗೆ, ಯಾವುದ್ರ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಒಳ್ಳೆಯದು, ಏನು ಎತ್ತ ಅಂತ ಅವ್ರ ಹತ್ರ ನಾವೇ ತಿಳ್ಕೊತಾ ಇದ್ದೀವಿ. So it's better to be a part of a person like that. And ಇನ್ನೊಂದೇನಪ್ಪ ಅಂದರೆ ಕ್ಯಾಮ್ ಶಾಫ್ಟು ಚೇಂಜ್ ಆಗ್ತಿದೆ ಗಾಡೀಲಿ. ಕ್ಯಾಮ್ ಶಾಫ್ಟು ಚೇಂಜ್ ಆಗಿಬಿಟ್ರೆ ಗಾಡಿ ನೆಕ್ಸ್ಟ್ ಲೆವೆಲ್ ಮೂವ್ ಆಗುತ್ತೆ, ಅಂದರೆ ನುಗ್ಗುತ್ತೆ. 450 450 ಅಂತ ಯಾರು ಮಾತಾಡ್ತಿದ್ದೀರಲ್ಲ, 411 ಡಬ್ಬ 411 ಡಬ್ಬ ಅಂತ, 450 ಒಂದೇ ಸತಿ ಓಡಿಸಿದ್ದೀರಾ ನೀವು 452. ಯಾರು ಲಾಂಗ್ ಟ್ರಯಲ್ ಮಾಡಿಲ್ಲ, ಲಾಂಗ್ ಟ್ರಯಲ್ ಮಾಡಿಬಿಟ್ಟು ಬನ್ನಿ.
ನನಗೆ ನಿಜವಾಗ್ಲೂ ನಾನು 452ನ ಓಡ್ಸೋಕ್ಕೂ ಇಷ್ಟ ಇಲ್ಲ. ಯಾಕಂದರೆ we are loyal to ಆ ಬೈಕ್ಸ್. ಯಾವುದೋ ಒಂದು ಬಂತು, ನಾವು ಚೇಂಜ್ ಮಾಡಬೇಕು ಇಲ್ಲ, ನಾವು ನುಗ್ಸೇ ನುಗ್ಸ್ ಹೊಡಿತೀವಿ ಆ ಗಾಡಿನ. ಹಂಗೆ ಮಾಡಿಫಿಕೇಷನ್ ಮಾಡಿ ನಾವು ಅದು ಫ್ಲೈ ಬೈಗಳು ಹೊಡ್ಕೊಂಡು ಹೋಗ್ತೀವಿ. ತುಂಬ ಜನಕ್ಕೂ ತಿಳಿಸ್ತೀವಿ ನಮ್ಮ ಗಾಡೀಲಿ ನಾವೇನು ಮಾಡಿದ್ದೀವಿ, ಏನು ಬಿಟ್ಟಿದ್ದೀವಿ. 452ನ ಹಿಂದೆ ಇಕ್ಕಷ್ಟು ಮಾಡಿಸಿದೀವಿ, ಮಾಡಿಸ್ತೀವಿ ಗಾಡಿನ ಅಂತ ಹೇಳ್ತಾ, ಸೊ ಇಲ್ಲಿಗೆ ನನ್ನ ವ್ಲಾಗ್ ಎಂಡ್ ಆಗುತ್ತೆ. ಸೊ ನನ್ನ ನೆಕ್ಸ್ಟ್ ವಿಡಿಯೋಗೆ ಕಾಯ್ತೀರಿ ಅಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್, ಟೇಕ್ ಕೇರ್.